ಎಷ್ಟೆಂದರೂ ಕಲಿಯುಗ ನೋಡಿ. ಇಂದಿನ ದಿನಗಳಲ್ಲಿ ಹೆಚ್ಚಿನವರ ಮನಸ್ಥಿತಿ ಹೇಗಿದೆ ಎಂದರೆ, ಎಂತಹ ತಪ್ಪುಗಳನ್ನು ಮಾಡಿದ್ದರೂ, ಅಕ್ರಮವಾಗಿ ಹಣ ಗಳಿಸಿದ್ದರೂ ಒಂದಿಷ್ಟು ದಾನ ಧರ್ಮ, ಧಾರ್ಮಿಕ ಕ್ಷೇತ್ರಗಳಿಗೆ ದೇಣಿಗೆ ನೀಡಿ ಪಾಪ ಕಳೆದುಕೊಳ್ಳಬಹುದು ಎಂಬ ಭಾವನೆಯಲ್ಲಿದ್ದಾರೆ. ಹಲವರು ಮಾಡುತ್ತಿರುವುದು ಅದನ್ನೇ ಬಿಡಿ. ಆದರೆ ಭಗವಂತನ ಲೆಕ್ಕಾಚಾರದಲ್ಲಿ ಪಾಪ ಹಾಗೂ ಪುಣ್ಯದ ಪಟ್ಟಿ ಬೇರೆಯೇ ಇದೆ. ಹೇಗೆ ಅಂತೀರಾ? ಉಮ್ಮಚ್ಚಗಿಯ ಶ್ರೀ ಮಾತಾ ಸಂಸ್ಕೃತ ಪಾಠಶಾಲೆಯ ಪ್ರಾಧ್ಯಾಪಕರಾದ ವಿದ್ವಾನ್ dr.Mahesh Bhat Idagundi ಅವರ ಮಾತಿನಲ್ಲಿಯೇ ಕೇಳಿ.
ಎಲ್ಲರಿಗೂ ನಮಸ್ಕಾರ. ಮಾನವನ ಜೀವನ ಅತ್ಯಂತ ಹ್ರಸ್ವವಾದದ್ದು ಹಾಗೂ ಅತ್ಯಂತ ಅಸ್ಥಿರವಾದದ್ದು. ಅದು ಈಗ ಈ ಕರೋನಾದ ಅನಂತರದ ಕಾಲದಲ್ಲಂತೂ ಮತ್ತೂ ಅಸ್ಥಿರ ಎಂಬ ಭಾವನೆ ಎಲ್ಲೆಲ್ಲಿ ಮೂಡ್ತಾ ಇದೆ. ಹಾಗೆಯೇ ಬದಲಾದಂತಹ ಕಾಲಘಟ್ಟಗಳಲ್ಲಿ ಓದಿ ಉತ್ತಮವಾದಂತಹ ವಿದ್ಯಾಭ್ಯಾಸಗಳನ್ನು ಪಡೆದು, ಅದು ನಾವೀ ನವ್ಯ ವಿದ್ಯಾಭ್ಯಾಸಗಳನ್ನು ಪಡೆದ ನಂತರದಲ್ಲಿ ಬಹುಶಃ ಪುಣ್ಯ ಹಾಗೂ ಪಾಪ ಈ ವಿಷಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಆಸ್ಥೆ ಕಡಿಮೆ ಆಯಿತೇನೋ ಎಂಬ ದೃಶ್ಯ ಎಲ್ಲರಲ್ಲಿ ಕಾಣ್ತಾ ಇದೆ. ಹಾಗೂ ಅನೇಕ ರೀತಿಯಾದಂತಹ ಪ್ರವೃತ್ತಿಗಳು ಕೂಡ ಹುಟ್ಟಿಕೊಳ್ತಾ ಇವೆ. ಈಗ ಉದಾಹರಣೆಗಾಗಿ ಅದರಲ್ಲಿ ಒಂದು ಹೇಳಬೇಕು ಅಂದ್ರೆ, ಈ ಪುಣ್ಯ ಪಾಪ ಇವುಗಳ ಖಾತೆಯೇ ಬೇರೆ. ಎಷ್ಟೇ ರೀತಿಯ ಪಾಪಗಳನ್ನು ಆಚರಿಸಿದ್ರೂ ಕೂಡ ಎಲ್ಲೋ ದೇವಸ್ಥಾನಕ್ಕೆ ದಾನ ಮಾಡಿಯೋ, ಇನ್ನಿತರ ಸೇವೆಗಳನ್ನು ಮಾಡಿಯೋ, ದೇವಸ್ಥಾನದ ಹುಂಡಿಗೆ ದುಡ್ಡು ಹಾಕಿಯೋ, ಅಥವಾ ಸ್ವಲ್ಪ ಪ್ರಮಾಣದ ಡೊನೇಷನ್ ಕೊಟ್ಟು ನಾನು ಪಾಪಗಳನ್ನು ಕಳೆದುಕೊಂಡು ಮತ್ತೆ ಪುಣ್ಯಾತ್ಮನಾಗಿ ಇನ್ನೇನನ್ನೋ ಮಾಡ್ತೇನೆ ಅಂತಲ್ಲ, ಮತ್ತು ಅದೇ ಪಾಪಗಳನ್ನು ಮಾಡಬಹುದು, ಆಹಾರ ಅರ್ಹತೆ ನನಗೆ ಬರ್ತದೆ ಎಂಬಂತಹ ಮನೋಭಾವ ಹೆಚ್ಚಿಗೆ ಇವತ್ತಿನ ತಲೆಮಾರಿನ ಜನಾಂಗದಲ್ಲಿ ಕಾಣ್ತಾ ಇದೆ. ಅದರ ಕುರಿತಾಗಿ ಒಂದೆರಡು ಮಾತು. ಮನುಷ್ಯ ಯಾವತ್ತೂ ಶುದ್ಧನಾಗಿರ್ಬೇಕು. ಶುದ್ಧನಾಗಿದ್ದಂತಹ ಮನುಷ್ಯನಿಗೆ ಮಾತ್ರ ಯಾವುದೇ ರೀತಿಯ ಕರ್ಮದಲ್ಲಿ ಅಧಿಕಾರ, ಅದು ಲೌಕಿಕವಾದಂತಹ ಕೆಲಸ ಇರಬಹುದು ಅಥವಾ ವೈದಿಕವಾದಂತಹ ಕಾರ್ಯಗಳಿರಬಹುದು ಅಥವಾ ಆಧ್ಯಾತ್ಮಿಕವಾದಂತಹ ಯೋಗವೇ ಮೊದಲಾದಂತಹ ಕ್ರಿಯೆಗಳೇ ಇರಬಹುದು. ಎಲ್ಲ ಕಡೆಯಲ್ಲೂ ಕೂಡ ಶುದ್ಧಿ ಅತ್ಯಂತ ಪ್ರಾಥಮ್ಯವನ್ನು ಪ್ರಾಮುಖ್ಯವನ್ನು ವಹಿಸ್ತದೆ. ಅದನ್ನ ನಮ್ಮ ಹಿಂದಿನವರು ಶೌಚ ಎಂಬ ಪದವನ್ನು ಕರೆದಿದ್ದಾರೆ. ಅಂದ್ರೆ ದೈಹಿಕವಾದಂತಹ ಶೌಚ, ಮಾನಸಿಕವಾದಂತಹ ಶೌಚ, ಈ ಎರಡು ರೀತಿಯಲ್ಲಿ ಶೌಚವನ್ನು ನಾವು ವಿಂಗಡಿಸಬಹುದಾಗ್ತದೆ.
ದೈಹಿಕವಾದಂತಹ ಶುಚಿತ್ವ ಸ್ನಾನಾದಿಗಳಿಂದ ಲಭ್ಯವಾಗುತ್ತದೆ ಎಂಬುದು ವಿದಿತವೇ. ಆದರೆ ಮಾನಸಿಕ ಶೌಚ ಹೇಗೆ ಸಿಗ್ತದೆ ಅಂತ ಹೇಳಿದ್ರೆ, ನಾವು ರಾಗದ್ವೇಷಾದಿಗಳಿಗೆ ಒಡಪಡದೆ ಇರುವುದರಿಂದ, ಇತರರ ಮೇಲೆ ಅಸೂಯೆಯ ಭಾವನೆಯನ್ನು, ದ್ವೇಷದ ಭಾವನೆಯನ್ನು ತಾಳದೇ ಇರುವುದರಿಂದ ಈ ಮಾನಸಿಕ ಶೌಚ ಸಿದ್ಧ ಆಗ್ತದೆ. ಅಂದ್ರೆ ಇಂದ್ರಿಯಗಳ ಸಂಯಮ ಇತ್ಯಾದಿಗಳ ಮೂಲಕವಾಗಿ. ಯಾವಾಗ ಮಾನಸಿಕವಾದಂತಹ ಶೌಚ ಕಡಿಮೆ ಇದೆಯೋ, ನಾವು ಹೆಚ್ಚಿನ ಭಾಗ ತಮೋಗುಣವನ್ನು ಆಶ್ರಯಿಸಿದಾಗ ಎಷ್ಟೋ ರೀತಿಯಾದಂತಹ ಪಾಪಕೃತ್ಯಗಳು ನಮ್ಮಿಂದ ಸಂಭವಿಸ್ತವೆ. ಅದನ್ನೇ ಭಗವದ್ಗೀತೆಯ 14ನೇ ಅಧ್ಯಾಯದಲ್ಲಿ ಭಗವಂತ ಬಹಳ ವಿಸ್ತಾರವಾಗಿ ಹೇಳಿದ್ದಾನೆ. ತಮೋಗುಣ ಅಂದ್ರೆ ಏನು, ಅದರ ಉತ್ಪತ್ತಿ ಹೇಗೆ, ಅದನ್ನು ಆಶ್ರಯಿಸುವುದರಿಂದ ಆಲಸ್ಯ, ನಿದ್ರಾ, ರಾಗಾದಿ ದ್ವೇಷಗಳು, ಇಂತಹ ಕ್ರಿಯೆಗಳಲ್ಲಿ ಮನುಷ್ಯ ಹೇಗೆ ತೊಡಗಿಕೊಳ್ತಾನೆ ಇತ್ಯಾದಿಗಳನ್ನ ಕೃಷ್ಣ ಬಹಳ ಚೆನ್ನಾಗಿ ಹೇಳಿದ್ದಾನೆ. ಆ ನಿಟ್ಟಿನಲ್ಲಿ ಈ ರಾಗದ್ವೇಷಾದಿಗಳಿಗೆ ಒಳಪಡುವುದರಿಂದ ಪಾಪವನ್ನು ಆಚರಣೆ ಮಾಡಿದಂತಹ ನಾವು ಅದರ ನಿವಾರಣೆ ಹೇಗೆ ಎಂಬಂತಹ ವಿಷಯ ಬಂದಾಗ ದೇವಸ್ಥಾನಗಳಿಗೆ ದಾನ ಮಾಡುವುದು, ಯಾರೋ ಬಡವರಿಗೆ ದಾನ ಮಾಡುವುದು, ಅಥವಾ ದೇವಸ್ಥಾನದ ಕಾಣಿಕೆಗೆ ಹಣ ಹಾಕುವುದು, ಇನ್ನೆಲ್ಲೋ ತೀರ್ಥಕ್ಷೇತ್ರಗಳನ್ನ ಸಂದರ್ಶನ ಮಾಡಿ ಅಲ್ಲಿ ಯಾವ್ಯಾವುದೋ ಸೇವೆಗಳನ್ನು ಮಾಡುವುದು, ಇದರಿಂದ ಪಾಪಗಳನ್ನು ಕಳೆದುಕೊಳ್ಳಬಹುದು ಎಂಬಂತಹ ಭ್ರಮೆಯಲ್ಲಿ ನಾವು ಬದುಕ್ತೇವೆ. ಇದು ನಿಜವಾಗಿಯೂ ತಪ್ಪು. ಯಾಕೆಂದ್ರೆ ನಮ್ಮ ಪರಂಪರೆಯಲ್ಲಿ ಒಂದು ಪ್ರಾಯಶ್ಚಿತ್ತ ಅಂತ ದೊಡ್ಡ ಪ್ರಕರಣವೇ ಇದೆ. ಯಾವ್ಯಾವ ದೋಷಗಳಿಗೆ ಯಾವ್ಯಾವ ಪ್ರಾಯಶ್ಚಿತ್ತ ಅಂತ ಬಹಳ ವಿಸ್ತಾರವಾಗಿ ನಮ್ಮ ಹಿಂದಿನ ಮಹರ್ಷಿಗಳದನ್ನು ಹೇಳಿದ್ದಾರೆ. ಪ್ರಾಯಶ್ಚಿತ್ತ ಯಾವಾಗ ಅಂತ ಕೇಳಿದ್ರೆ, ಅಂದ್ರೆ ಮಾಡಿದಂತಹ ಪಾಪಗಳಿಗೆ ದೇವಸ್ಥಾನಕ್ಕೆ ದುಡ್ಡು ಕೊಡುವುದು ಇತ್ಯಾದಿಗಳು ಪ್ರಾಯಶ್ಚಿತ್ತಗಳಾಗುವುದಿಲ್ಲ. ಪ್ರಾಯಶ್ಚಿತ್ತ ಯಾವಾಗ ಅಂತ ಕೇಳಿದ್ರೆ, ಅಜ್ಞಾನತಃ ಮಾಡಿದಂತಹ ಪಾಪಗಳಿಗೆ ಪ್ರಾಯಶ್ಚಿತ್ತ ಇದೆ. ನಮ್ಗೆ ಅಜ್ಞಾನದಿಂದ ಯಾವುದೊಂದು ಪಾಪ ಘಟಿಸ್ತದೆ ಅಂತಹ ಪಾಪಗಳಿಗೆ ಮಾತ್ರ ಪ್ರಾಯಶ್ಚಿತ್ತ ಇದೆ. ಅದು ಏನು ಪ್ರಾಯಶ್ಚಿತ್ತ ಕೇವಲ ನೀವು ಹಣ ಕೊಡುವುದರಿಂದ ಹೋಗ್ತದೆ ಅಂತಲ್ಲ. ಹಾಗಾಗಿ ಈ ವೈದಿಕ ಕರ್ಮಗಳನ್ನೆಲ್ಲ ಮಾಡುವಾಗ ಒಂದು ಕೃಚ್ಛಾಚರಣೆ ಅಂತ ಮಾಡ್ತಾರೆ. ಶಬ್ದವೇ ಹೇಳುವಂತೆ ಕೃಚ್ಛ ಅಂದ್ರೆ ಕಷ್ಟ ಅಂತ ಅರ್ಥ. ದೈಹಿಕವಾದಂತಹ ಕಷ್ಟಗಳನ್ನು ಕೆಲವೊಮ್ಮೆ ಸಹಿಸುವುದರಿಂದ ನಾವು ಪಾಪಗಳನ್ನು ತೊಳ್ಕೊಳ್ಳಬಹುದಾಗ್ತದೆ. ಉದಾಹರಣೆಗೆ ಚಾಂದ್ರಾಯಣ ಕೃಚ್ಛ ಮೊದಲಾದಂತಹ ಅನೇಕ ರೀತಿಯ ಕೃಚ್ಛಗಳನ್ನು ಹೇಳಿದ್ದಾರೆ. ಅದರಲ್ಲಿ ಒಂದಂತೂ ನಿತ್ಯವೂ ಗೋವಿಗೆ ಭತ್ತ ಕೊಟ್ಟು ಗೋಮಯದಲ್ಲಿ ಬರುವಂತಹ ಭತ್ತದ ಕಣಗಳನ್ನು ಆರಿಸಿಕೊಂಡು ಅದನ್ನು ಕುಟ್ಟಿ ಅಕ್ಕಿ ಮಾಡಿ ಅದನ್ನು ಅನ್ನ ಮಾಡಿ ತಿನ್ನಬೇಕು. ಇದು ಒಂದು ರೀತಿಯ ಕೃಚ್ಛದ ಪದ್ಧತಿ. ಅಂದ್ರೆ ಇಂತಹ ಕೃಚ್ಛಗಳನ್ನು ತಿಂಗಳುಗಟ್ಟಲೆ ಆಚರಿಸಿದಾಗ ದೇಹ ಶುದ್ಧಿ ಆಗ್ತದೆ ಎಂಬಂತಹ ಪ್ರಜ್ಞೆ ಅಲ್ಲಿರುವುದು. ಹಾಗಾಗಿ ಇಂತಹ ಕೃತ್ಯಗಳಿಂದ ಕ್ವಚಿತ್ ಪಾಪ ನಿವಾರಣೆ ಆಗಬಹುದು, ಆತನಿಗೆ ದೋಷಗಳ ನಿವಾರಣೆ ಆಗಬಹುದು. ಬದಲಾಗಿ ಸುಲಭವಾಗಿ ಹಣ ಕೊಟ್ಟು ಎಲ್ಲವನ್ನೂ ಕಳ್ಕೊಂಡು ಬಿಡ್ತೇನೆ ಎಂಬಂತಹ ಭಾವನೆ ನಿಜವಾಗೂ ತಪ್ಪು. ಒಂದು ವೇಳೆ ಹಾಗಿದ್ದಿದ್ರೆ ಎಲ್ಲವನ್ನೂ ಅದರಿಂದಲೇ ಮಾಡಬಹುದಿತ್ತು. ಈಗ ನಾವೇನು ಬ್ರಹ್ಮಹತ್ಯೆ, ಭ್ರೂಣ ಹತ್ಯೆ ಇತ್ಯಾದಿ ಮಹಾಪಾತಕಗಳು, ಗೋಹತ್ಯೆ ಮಹಾಪಾತಕಗಳು ಅಂತ ಹೇಳ್ತೇವೋ ಅದನ್ನೆಲ್ಲವನ್ನ ಆಚರಿಸಿದ ನಂತರದಲ್ಲಿಯೂ ಆತ ಹಣ ಕೊಟ್ಟೆ ಎಲ್ಲ ನಿವಾರಣೆ ಆಗಬಹುದಿತ್ತು. ಆದ್ರೆ ಅದು ಆಗೋದಿಲ್ಲ. ಕೇವಲ ಹಣದಿಂದ. ಹಣ ಲೌಕಿಕವಾದಂತಹ ಮೌಲ್ಯವನ್ನು ಹೊಂದಿದೆಯೇ ಬಿಟ್ಟರೆ ಆಧ್ಯಾತ್ಮಿಕವಾದಂತಹ ಮೌಲ್ಯಗಳನ್ನು, ದೋಷಾಭಾವಗಳನ್ನು ಹಣದಿಂದ ಖರೀದಿಸೋಕ್ಕಾಗುವುದಿಲ್ಲ. ಆದ್ರಿಂದ ಇಂತಹ ಪ್ರವೃತ್ತಿ ವಿಶೇಷವಾಗಿ ಇವತ್ತಿನ ಯುವಜನರಲ್ಲಿ, ಇವತ್ತಿನ ಪೀಳಿಗೆಯಲ್ಲಿ ಬರುವಂತಹ ಇಂತಹ ಪ್ರವೃತ್ತಿ ಸರ್ವಥಾ ತಪ್ಪು. ಆದ್ರಿಂದ ಕೆಸರನ್ನು ಮೆಟ್ಟಿ ಕಾಲು ತೊಳೆದುಕೊಳ್ಳುವುದಕ್ಕಿಂತಲೂ ಅಥವಾ ಕ್ವಚಿತ್ ತೊಳೆದುಕೊಳ್ಳುವುದಕ್ಕಾಗದೇ ಹೋದಂತಹ ಕೆಸರನ್ನು ನಾವು ಮೆಟ್ಟುವುದಕ್ಕಿಂತಲೂ ಕೆಸರನ್ನ ಮೆಟ್ಟದೇ ಇರುವುದೇ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಆದ್ರಿಂದ ಆದಷ್ಟು ಪಾಪಗಳನ್ನು ಮಾಡದೇ ಇದ್ರೆ ಇಂತಹ ಯಾವುದಕ್ಕೂ ಅವಕಾಶ ಇರುವುದಿಲ್ಲ.